ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಮೋಡೋ ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಲಾ ಮಂದಿರ ಹತ್ರ ನಾನಿವಾಗ ನಿಂತಿದ್ದೀನಿ. ಸೊ ನಾನು ನಿಮಗೆ ಒಂದು ಸೂಪರ್ ಡೂಪರ್ ಅಂಗಡಿನ ತೋರ್ಸೋ ಬಂದಿದ್ದೀನಿ ಫ್ರೆಂಡ್ಸ್. ಈ ಚಿಕ್ಕಪೇಟೆ ಕಲಾಮಂದಿರ್ ಇದಲ್ಲವರ, ಇದ್ರ ಬ್ಯಾಕ್ ಸೈಡಲ್ಲಿ ಒಂದು ಸಂಧಿ ಬರುತ್ತೆ. ಸೊ ಆ ಸಂಧಿಯಲ್ಲಿ ಫುಲ್ ಸ್ಟ್ರೈಟಾಗಿ ನೀವು ಹೋಗ್ತಾ ಇದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ದಿವಮ್ Silks and Sarees own manufacturer ಆಗಿರ್ತಾರೆ. ಚಿಕ್ಕಪೇಟೆಗೆ ತುಂಬ ಜನ ಅಂಗಡಿಗಳಿಗೂ ಕೂಡ ಇವರು ಸಪ್ಲೈ ಮಾಡ್ತಾ ಇರ್ತಾರೆ. ಸೊ ಇವ್ರ ಹತ್ರ ಬಂದ್ಬಿಟ್ಟು ನಿಮಗೆ ಕಾಂಜೀವರಂ, ಧರ್ಮಾವರಂ, ಆರ್ನಿ, ಬ್ರೊಕೇಡು, ಸೆಮಿ ಕಂಚಿ, ಮಿನಿ ಕಂಚಿ, ಪೋಚಂಪಲ್ಲಿ, ಇಕ್ಕತ್ತು, ಡಿಸೈನರ್ ಸೀಕ್ವೆನ್ಸ್ ಅಂದ್ಬಿಟ್ಟು ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಆಸಮ್ ಆಗಿರುತ್ತೆ. ಸಿಂಗಲ್ ಪೀಸ್ ಬೇಕಾದರೂ ತೊಗೋಬೋದು, ಬಲ್ಕಾಗಿ ಬೇಕಾದರೂ ತೊಗೋಬೋದು. ನಿಮ್ಮನೆ ಮದುವೆಗೋ, ಗೃಹ ಪ್ರವೇಶಕ್ಕೋ, ಸೀಮಂತಕ್ಕೋ, ಏನಕ್ಕೆ ಬೇಕಾದರೂ ಧಾರಾಳವಾಗಿ ಬಂದು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಸೊ ಅಡ್ರೆಸ್ನ ಬಂದ್ಬಿಟ್ಟು ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ಬೇಕು ಅಂತಂದ್ಬಿಟ್ಟು ನಾನು ನಿಮಗೆ ಈ ರೋಡ್ನ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಅಡ್ರೆಸ್ ಕನ್ಫ್ಯೂಷನ್ ಆಯಿತು ಅಂದರೆ ಒಂಚೂರು ಯೋಚನೆ ಮಾಡದೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ. ಸೊ ಈ ಸತಿ ಇವ್ರ ಹತ್ರ ಬಂದ್ಬಿಟ್ಟು ಲೈಕ್ 160, 180 ರುಪೀಸಿಂದ ಕೂಡ ನಿಮಗೆ ಸ್ಯಾರೀಸ್ಗಳೆಲ್ಲ ಶುರು ಆಗುತ್ತೆ. ಸೊ ಬಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರೋದು 360 ರುಪೀಸಿಂದ ನಿಮಗೆ ಸೀರೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಈ ಬಿಲ್ಡಿಂಗಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ ದಿವಮ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರ ಸ್ಟೋರ್ ಆಗಿರುತ್ತೆ. The best collections, awesome variety, awesome collections ಇಲ್ಲಾಗಿರುತ್ತೆ. Friends, ಅಂಗಡಿ ನೋಡ್ಕೊಂಬಿಡ್ರಿ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ತುಂಬಾನೇ ಒಳ್ಳೆ ವೆರೈಟೀಸ್ ಇದೆ. ನಾನು ಮೊದಲೇ ಹೇಳ್ದಂಗೆ ತುಂಬ ತುಂಬ ತುಂಬಾನೇ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ನಿಮಗೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ದಿವಮ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅವರ ಸ್ಟೋರ್ಗೆ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ, ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಆ್ಯಂಡ್ ಮೇನ್ಲಿ ಬಂದ್ಬಿಟ್ಟು ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ವಿಚಾರಿಸಿ ಅಡ್ರೆಸ್ ಹೇಗೆ ಬರೋದು ಅಂತ. ಖಂಡಿತ ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ಆ್ಯಂಡ್ ಡಿಸೈನ್ಸ್ ಆಗಲಿ ಸಖತ್ತಾಗಿದೆ, ಅಫೋರ್ಡಬಲ್ ಪ್ರೈಸು. ಮೇನ್ಲಿ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲೇ ನಮಗೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಅದೇ ಈ ಅಂಗಡಿಯ ವಿಶೇಷತೆ ಆಗಿರುತ್ತೆ. ಸೂಪರ್ ಅಲ್ಲ? ಸೊ ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ. ಸಮಸ್ತ ನಾಡಿನ ಕರ್ನಾಟಕ ಜನರಿಗೆ ಸುಸ್ವಾಗತ. ನನ್ನ ಹೆಸರು ಮಧು ಅಂತ. ನಾನು ಮಾತಾಡ್ತಿರೋದು ದಿವಮ್ ಸಿಲ್ಕ್ ಆ್ಯಂಡ್ ಸ್ಯಾರೀಸು. ನಮ್ಮ ಸ್ಯಾರಿ ಶಾಪ್ ಲೊಕೇಟ್ ಆಗಿರೋದು ಚಿಕ್ಕಪೇಟೆಯಲ್ಲಿ, ಕಲಾಮಂದಿರ ಬ್ಯಾಕ್ ಸೈಡು, ಮಹಾಲಕ್ಷ್ಮಿ ಮಾರ್ಕೆಟ್ ಫಸ್ಟ್ ಫ್ಲೋರಲ್ಲಿ. ಸೊ ನಮ್ಮ ಶಾಪ್ ಇತ್ತು ಮಾರಮ್ಮ ಟೆಂಪಲ್ DKDS ಲೈನಲ್ಲಿ. ಸೊ ಅಲ್ಲಿಂದ ಇವಾಗ ಶಿಫ್ಟ್ ಆಗಿದೆ ಇವಾಗ. ಸೊ ನಾನು ಎಲ್ಲರಿಗೂ, ನಮ್ಮ ಅಕ್ಕಂಗಿರಿ ಎಲ್ಲರಿಗೂ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಂದು ಸುಮಾರು ವಿಡಿಯೋ ಸುಮಾರು ತಿಂಗಳಾದಮೇಲೆ ನಾನು ಬರ್ತಾ ಇದ್ದೀನಿ. ಸೊ ಸುಮಾರು ಗ್ಯಾಪ್ ಆಗಿದೆ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಇನ್ಮೇಲೆ ನಾನು ಬರ್ತಾ ಇರ್ತೀನಿ, ನಿಮಗೆ ಹೊಸ ಹೊಸ ವೆರೈಟಿ ತೋರಿಸ್ತಾ ಇರ್ತೀನಿ. ದಯವಿಟ್ಟು ನನಗೆ ಸಹಕಾರ ಮಾಡಿ, ಸೊ ನನಗೆ ಬೆಳೆಸಿ.
ಸೊ ಯಾವ ಯಾವ ರೇಂಜಲ್ಲಿ ನಿಮ್ಮ ಹತ್ರ ಸೀರೆ ಇದೆ ಅಂತ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಮೇಡಮ್. ನೋಡಿ, ನಾನು ರೆಗ್ಯುಲರ್ ಆಗಿ ನಿಮಗೆ ಕಾಂಜೀವರಂ ಎಂಬೋಸು 365 ಡೇಸ್ ಅಂದರೆ 365 ದಿವಸ ನಮ್ಮ ಹತ್ರ ಸಿಗುವಂಥ ವೆರೈಟಿ.
ಅದು ಬಂದ್ಬಿಟ್ಟು gifting purpose, but budget friendly. 360 ರೂಪಾಯಿಗೆ ಭಾಳ ಒಂದು ಕಾಂಟ್ರಾಸ್ಟು ಟಿಶ್ಯೂ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಬಾರ್ಡರ್ ಬರ್ತದೆ.
ಓಕೆ.
ನೋಡ್ತೀನಿ ಬನ್ನಿ.
ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರುತ್ತೆ ದಿವಮ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಮೈನ್ ಏನಪ್ಪಾ ಅಂದ್ರೆ ಇವರೇ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಸೊ ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸ್ಟೋರ್ ವಿಸಿಟ್ ಮಾಡಿ, ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಏನಾದರೂ ನಿಮ್ಮನೆ ಮದುವೆಗೋ, ಮುಂಜಿಗೋ, ಗೃಹ ಪ್ರವೇಶಕ್ಕೋ, ಸೀಮಂತಕ್ಕೋ ಏನಾದರೂ ಫಂಕ್ಷನ್ಸ್ಗಳಿಗೆಲ್ಲ ಸೀರೆಗಳು ಬೇಕು ಅಂದ್ರೂ ಕೂಡ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಈ ಪ್ರೈಸ್ ಎಲ್ಲ ಏನು ಸರ್ ಈ ಸೀರೆಗೆ?
ಇದು 360 ಒನ್ಲಿ.
360. ಓಕೆ. ಪ್ರತಿ ಸೀರೆಯ ಬೆಲೆ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ರೂ ಪ್ರೈಸ್ ಸ್ಕ್ರೀನ್ ಮೇಲೆ ಇರೋದ್ರಿಂದ ನಿಮಗೆ ಈಸಿ ಟು ಫೈಂಡ್ ಔಟ್ ಆಗಿರುತ್ತೆ. ಸೊ ಈ ಸೀರೆಗಳೇನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. ಇದು ಜಸ್ಟ್ ಸ್ಯಾಂಪಲ್ ಆಗಿರುತ್ತೆ. ಇದನ್ನ ದಾಟಿ ತುಂಬ ಕಲೆಕ್ಷನ್ಸ್ ಅಂಗಡಿಗೆ ಬಂದರೆ ಸಿಗುತ್ತೆ.
ಸೊ ಇದೊಂದು ವೆರೈಟಿ ತೋರಿಸಿದ್ದೀನಿ. ಇನ್ನೊಂದು ನಿಮಗೆ ಸೆಮಿ ಕಂಚಿ, ಕಾಂಜೀವರಂ ಎಂಬೋ ಸೆಮಿ ಕಂಚಿ ಅಂತ, ಅದು ವಾಷಬಲ್.
ಸೊ ಸೆಮಿ ಕಂಚಿ, ಎಂಬೋಸಲ್ಲಿ ಸೆಮಿ ಕಂಚಿ ಬರುತ್ತೆ.
ಸಾಫ್ಟ್ ಆಗಿದ್ದ ಮೆಟೀರಿಯಲ್, ವಾಷಬಲ್.
ಸೊ ಇದೇನಾದ್ರೂ ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಾಫ್ಟ್ ಆಗಿದೆ, ವಾಷಬಲ್ ಆಗಿರುತ್ತೆ. ಇದು ಏನು ಸರ್ ಪ್ರೈಸ್ ಆಗಿರುತ್ತೆ?
ಬರೀ 450 ರೂಪಾಯಿ, ಬಜೆಟ್ ಫ್ರೆಂಡ್ಲಿ.
450. ಓಕೆ.
ಎಸ್, ನೋಡಿ, ಗಿಫ್ಟಿಂಗ್
ಇದು ಕೂಡ ನಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಸಹ ಬರುತ್ತೆ. 450ಗೆ ಸೀರಿಯಸ್ ಆಗಿ ಹೇಳ್ತೀನಿ, ಇದು ಸೂಪರ್ ವರ್ತಿ ಸ್ಯಾರೀಸು. ಪ್ರತಿಯೊಂದು ಸೀರೆನ ಇಲ್ಲಿ ತೋರಿಸ್ತಾ ಇದೀವಲ್ಲ, ಇದೆಲ್ಲ ಬಂದ್ಬಿಟ್ಟು ನೀವು ಕಂಪೇರ್ ಮಾಡಿನೇ ನೋಡ್ಬೋದು ಬೇರೆ ಸ್ಟೋರ್ಗೂ ಇಲ್ಲಿಗೂ. ದಿವಮ್ ಸಿಲ್ಕ್ಸ್ ಅಲ್ಲಿ ಆಬ್ವಿಯಸ್ಲಿ ಪ್ರೈಸ್ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಆಗಿರುತ್ತೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸುಮ್ಮನೆ ಮಾರ್ಕೆಟಿಗೆ ಬರ್ತೀರಾ ಅಂದ್ರೂ ಕೂಡ ನೀವು ಒಂದ್ಸತಿ ಬಂದು ಇಲ್ಲಿ ಚೆಕ್ ಮಾಡ್ಕೊಂಡು ಹೋಗಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟಿ ಇದೆಲ್ಲ ಸಖತ್ತಾಗಿದೆ. ಆಸಮ್ ಕಲೆಕ್ಷನ್ಸ್ ಆಗಿರುತ್ತೆ.
ಸೆಮಿ ಬ್ರೈಡಲ್ ಅಂತ ಕಾಂಜೀವರಂ ಮೇಲೆ ನಿಮಗೆ ಪವರ್ ಲೂಮಲ್ಲಿ ಬರ್ತದೆ, ವಾಷಬಲ್. ಅದನ್ನು ಅಷ್ಟೇ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರ್ತದೆ. ನಿಮಗೆ ಸೂಪರ್ ಡೂಪರ್ ಸ್ಯಾರಿ ನೋಡಿ. ಪ್ಲಸ್ ಇನ್ನೊಂದು, ನಿಮಗೆ ಚಿಕ್ಕಪೇಟೆಯಲ್ಲಿ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಬರೋಕ್ಕೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ. ಪ್ಲಸ್ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ನಾವೇ ಬಂದು ಪಿಕ್ ಮಾಡ್ತೀವಿ ನಿಮಗೆ. ನೋಡಿ, ಇದು ಬಂದ್ಬಿಟ್ಟು ಪಲ್ಲು ಬರುತ್ತೆ, ಇದು ಬಂದ್ಬಿಟ್ಟು ಬ್ಲೌಸ್ ಬರುತ್ತೆ. ಬಾಡಿ ಫುಲ್ಲು ನಿಮಗೆ ಈ ಥರ ನಿಮಗೆ ಗ್ರ್ಯಾಂಡ್ ಲುಕ್ ಬರುತ್ತೆ.
ಏನ್ ಸರ್ ಪ್ರೈಸ್ ಇದು?
ಇದು ಬರೀ 550 ರೂಪಾಯಿ, ವಾಷಬಲ್.
550.
ಎಸ್, 100% ವಾಷಬಲ್ ಆಗಿರ್ತದೆ.
ಸೊ ಫ್ರೆಂಡ್ಸ್, 550ಗೆ ನೋಡ್ತಾ ಇದ್ರಲ್ಲ, ಈ ಸೀರೆ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದ್ರೂ ಕೂಡ, ಎಷ್ಟು ಪೀಸ್ ಬೇಕಾದ್ರು, ಸಿಂಗಲ್ ಪೀಸ್ ಬೇಕು ಅಂದ್ರೂ ಕೂಡ ನೀವು ಅಂಗಡಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ಲೈಕ್ ನಾನು ಬಲ್ಕ್ ಆಗಿ ಗಿಫ್ಟಿಂಗ್ ಪರ್ಪಸ್ಗೆ ರೀಸೆಲ್ಲರ್ಸ್ ಆಗಿದ್ದೀವಿ, ವ್ಯಾಪಾರಕ್ಕೆ ಬೇಕು ಅಂದ್ರೂ ಕೂಡ ನೀವು ಕೂಡ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಯಾವ ಸೀರೆಗಳು ಬೇಕಾದರೂ ಆನ್ಲೈನ್ ಮುಖಾಂತರ ಕೂಡ ಸ್ಕ್ರೀನ್ಶಾಟ್ ತಗೊಂಡು ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು.
100%. ಪ್ಲಸ್ ಇನ್ನೊಂದು, ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರ್ತತೆ. ನೀವು 10 ತಗೊಳ್ಳಿ ಒಂದೇ ರೇಟ್ ಇರ್ತತೆ, ಒಂದು ಪೀಸ್ ತೊಗೊಂಡ್ರು ಒಂದೇ ರೇಟ್ ಇರ್ತತೆ. ನಮ್ಮ ಹತ್ರ ಯಾವುದೇ ರೀತಿಯಾದ ನಿಮಗೆ ಹೈಡ್ ಅಂಡ್ ಸೀಕ್ ವ್ಯವಹಾರ ಇಲ್ಲ.
ಸೂಪರ್.
ಸೊ 5% ಕಂಪಲ್ಸರಿ GST ಮಾತ್ರ ಪೇಡ್ ಮಾಡಲೇಬೇಕು.
ಹೌದು, ಆಬ್ವಿಯಸ್ಲಿ ಮಾರ್ಕೆಟಲ್ಲಿ GST ಇಲ್ಲದೆ ಯಾವುದೇ ರೀತಿಯಾದ ಸೀರೆಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಸೊ ಈ ಸ್ಯಾರಿಗಳ ಬೆಲೆ ಏನು ಹೇಳ್ತಾರೋ ಸಿಂಗಲ್ ಪೀಸು ಕೂಡ ಸೇಮ್ ಬೆಲೆನೇ ಇರುತ್ತೆ. ಸರ್ ಹೇಳ್ದಂಗೆ ಅಡ್ರೆಸ್ ಏನಾದರೂ ಕನ್ಫ್ಯೂಷನ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡಿ, ಅವರೇ ನಿಮ್ಮನ್ನ ಗೈಡ್ ಮಾಡ್ತಾರೆ.
ಬನ್ನಿ, ಇನ್ನೊಂದು ವೆರೈಟಿ ಇದೆ, ಭಾಳಷ್ಟು ಸೂಪರ್ ಡೂಪರ್ ವೆರೈಟಿ ನೋಡಿ. ಇದನ್ನ ಬಂದ್ಬಿಟ್ಟು ನಿಮಗೆ ಒಂದು ಥರ ಪಾರ್ಟಿ ವೇರ್ ಅನ್ಬೋದು, ಇಲ್ಲ ಒಂಥರ ನಿಮಗೆ ಅಫಿಷಿಯಲ್ ಟೈಪ್ ಅನ್ಬೋದು. ಇದು ನೋಡಿ, ಇದೆಲ್ಲ ನಿಮಗೆ ನೋಡಿ ಸೆಮಿ ಕಾಂಟ್ರಾಸ್ಟ್.
ಓಕೆ.
ನೋಡಿ, ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ಇದು ಅಷ್ಟೇ ವಾಷಬಲ್ ಆಗಿರ್ತತೆ. ಬೆಲೆನೂ ಅಷ್ಟೇ, ಇದು 630 ರೂಪಾಯಿ ಆಗಿರ್ತದೆ. ನೀವೇ ಟಚ್ ಅಂಡ್ ಫೀಲ್ ಮಾಡ್ಬೋದು.
630. ಹೌದು.
ನೋಡಿ, ಇದರಲ್ಲಿ ಕಲರ್ಸ್ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂದೊಂದ್ರಲ್ಲೂ ಒಂಥರ ವೆರೈಟೀಸ್ಗಳು ಜಾಸ್ತಿ ಇದೆ. ಒಂದೇ ಒಂದ್ಸತಿ ದಿವಂ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ, ನಿಮ್ಗೆ ಯಾವ ಸೀರೆಗಳು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಮುಖಾಂತರ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟೀಸ್ ಇದು. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ. ಸಖತ್ ಅಫೋರ್ಡಬಲ್ ಅಂಡ್ ಬಡ್ಜೆಟ್ ಫ್ರೆಂಡ್ಲಿ ರೇಷ್ಮೆ ಸೀರೆಗಳು ಇದಾಗಿರ್ತವೆ.
ಬಟ್ ಇನ್ನೊಂದು, ನಾನು ಏನೇನು ವೆರೈಟಿ ಇವಾಗ ನಿಮಗೆ ತೋರಿಸ್ತಾ ಇದೀನೋ, ನೀವು ಪೇಷನ್ಸ್ ಆಗಿ ನೋಡಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ, ಮಾರ್ಕ್ ಮಾಡಿ. ದಯವಿಟ್ಟು ನಾನು ಕೊಟ್ಟಿರೋ ನಂಬರ್ ಮೇಲೆ ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿ.
ಓಕೆ ಸರ್. ಸೊ ಈ ಸ್ಯಾರಿಗಳಲ್ಲಿ ಇಷ್ಟ ಆಯ್ತಾ? ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡಿ.
ನೋಡಿ, ಮಿನಿ ಆರ್ನಿ ವಿತೌಟ್ ಬ್ಲೌಸ್, ಆರ್ನಿ ಸಿಲ್ಕ್ ಸ್ಯಾರೀಸ್ ಸಾಫ್ಟ್ ಆಗಿರ್ತದೆ, ವಿತ್ ವಾಷಬಲ್, ಬ್ಯೂಟಿಫುಲ್ ಸ್ಯಾರಿ.
ಏನು ಸರ್ ಪ್ರೈಸ್ ಇದು?
ಪ್ರೈಸು ಎಷ್ಟಿರ್ಬೋದು ಹೇಳಿ ನೋಡೋಣ ನೀವು.
ಇನ್ನೊಂದು 800 ಇರುತ್ತಾ?
699 only.
Wow, super sir.
Washable, soft ಆಗಿದೆ, ಬಾರ್ಡರ್ಲೆಸ್, ಫ್ಯಾನ್ಸಿ, ಗಿಫ್ಟಿಂಗ್ ಪರ್ಪಸ್ ಅಂತೂ ಸೂಪರ್ ಆಗಿರುತ್ತೆ ಸ್ಯಾರಿ ಇದು.
ಹೌದು, ಸಾಫ್ಟ್ ಆಗಿದೆ. ಹೌದು, ರಿಟರ್ನ್ ಗಿಫ್ಟ್ಸ್ಗೆ ಯಾರಿಗಾದ್ರೂ ಲೈಕ್ ಇದೆಲ್ಲ ಕೊಡ್ತೀವಲ್ಲ ಅವ್ರ, ಸೊ ಅಂಥವ್ರಿಗೆ ಚೆನ್ನಾಗಿರುತ್ತೆ.
ಎಸ್ ಎಸ್ ಅಲ್ಲ, ನೀವು ಬೇಕಾದ್ರೆ ದೇವಸ್ಥಾನಕ್ಕೆ, ನಾಮಕರಣಕ್ಕೆ, ಬರ್ಡೇ ಪಾರ್ಟೀಸ್ಗೆ ಹೋಗ್ಬೇಕಾದ್ರೆ ಸಿಂಪಲ್ ಫಂಕ್ಷನ್ಸ್ಗೂ ಹಾಕೊಂಡು ಹೋಗ್ಬೋದು. ನೋಡಿ, ಬ್ಯೂಟಿಫುಲ್ ಕಲೆಕ್ಷನ್ಸ್, ಬ್ಯೂಟಿಫುಲ್.
ಹಾಕೊಂಡು ಹೋಗ್ಬೋದು, ಕರೆಕ್ಟ್.
ನಿಮ್ಗೆ ಯಾವ್ದಾದ್ರು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ಗೆ ಈ ಕಲರ್ ಸಿಕ್ಕಿಲ್ಲ ಡಿಪ್ರೆಷನ್ ಆಗಬೇಡಿ ದಯವಿಟ್ಟು. ಪಾಪ ತುಂಬಾ ಜನ ಡಿಪ್ರೆಷನ್ ಆಗಿದ್ದಾರೆ. ನಿನ್ನೆನೂ ಫೋನ್ ಬಂದಿತ್ತು, ಪಾಪ ಅಯ್ಯಮ್ಮನು ಪಾಪ ನನಗೆ ಅಂಕಲ್ ಅಂಕಲ್ ಅಂತ ಹೇಳ್ಬಿಟ್ಟು ಇದು ಹೊಸಕೋಟೆ ಕೋಲಾರ ಆಗಿದ್ದಾರೆ.
ಸೀರೆ ಸಿಕ್ಕಿಲ್ಲ ಅಂತ ಯಾರಾದ್ರು ಡಿಪ್ರೆಷನ್ ಆಯ್ತಾ?
ಪಾಪ ಅವ್ರು ತುಂಬಾ ಇಷ್ಟ ಆಗಿತ್ತಂತೆ, ಅದು ಮೆಂತೆ ಕಲರ್ ಸೀರೆ ಇಲ್ಲ, ಏನ್ ಮಾಡ್ತೀರಾ? ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಡಿಪ್ರೆಷನ್ ಆಗಬೇಡಿ. ದಯವಿಟ್ಟು ದಿವಂ ಸಿಲ್ಕ್ಗೆ ಒಂದ್ಸಲ ವಿಸಿಟ್ ಮಾಡಿ, ನಮ್ಮ ಸ್ಟೋರಿಗೆ ಬರ್ರಿ.
ಎಸ್, ಆಬ್ವಿಯಸ್ಲಿ.
ನಿಮ್ಗೆ ಎಲ್ಲಾ ತರ ನಿಮ್ಗೆ ಸೀರೆಗಳು ಕೊಡ್ತೀನಿ. ಬಟ್
ಎಷ್ಟು ಅಸಾಲ್ಟ್ ಆಗ್ಬಿಡ್ತದೆ ನೋಡಿ ವರ್ಡ್ಸ್. ಸೀರೆ ಸಿಕ್ಕಿಲ್ಲ, ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ.
ಏನ್ ಮಾಡ್ತೀರಾ ಪಾಪ, ಆ ಕಸ್ಟಮರ್ಗೆ ಪಾಪ ಪರ್ಟಿಕ್ಯುಲರ್ಲಿ she wants ಮೆಂತೆ colour with green colour.
Okay, ಸಿಕ್ತ್ರಾ finally?
ಇಲ್ಲ, ಸಿಕ್ಕಿಲ್ಲ. ಯಾಕಂದ್ರೆ ನೋಡಿ ಮಾಡ್ತೀನಿ ನಾನು, ಬಟ್ ಕಸ್ಟಮೈಸ್ ಮಾಡಿ ಕೊಡ್ತೀನಿ, but it will take time.
ಓಕೆ, ನೆಕ್ಸ್ಟ್ ಟೈಮ್ ಅರೇಂಜ್ ಮಾಡಿ ಕೊಟ್ಬಿಡ್ತೀರಾ?
ನೋಡಿ, ನಂದು 4 ತಿಂಗಳು, 5 ತಿಂಗಳು, 6 ತಿಂಗಳು, 8 ತಿಂಗಳು, ಒಂದು ವರ್ಷದ ವಿಡಿಯೋನು ಇವತ್ತಿಗೂ ನನಗೆ ಕಸ್ಟಮರ್ಸ್ ಇದು ಬೇಕು ಅದು ಬೇಕಂತಾರೆ.
ಓಕೆ, ಸೂಪರ್. ಹಾಂ,
But if it is available I can give, ನಾನು ಕೊಡ್ಬೋದಲ್ವಾ?
yes.
Otherwise I can't.
So friends, obviously Divam silks ನ ಓಲ್ಡ್ ವಿಡಿಯೋಸ್ ಕೂಡ ಸೂಪರ್ ಟ್ರೆಂಡಿಂಗ್ ಅಲ್ಲಿ ಇದೆ. ಯಾಕಪ್ಪ ಅಂದ್ರೆ ಅವ್ರ ಹತ್ರ ವೆರೈಟೀಸ್ ಆಗಲಿ, ಕಲೆಕ್ಷನ್ಸ್ ಆಗಲಿ, ಪ್ರೈಸ್ ಆಗಲಿ ಸೂಪರ್ ಅಫೋರ್ಡಬಲ್ ಆಗಿರೋದ್ರಿಂದ.
ಬನ್ನಿ, ಇವತ್ತು ಒಂದು ಸ್ಪೆಷಲ್ ಆಗಿರೋಂಥ ವೆರೈಟಿ ತೋರಿಸ್ತೀನಿ ನಿಮಗೆ. ಭಾಳ ಒಂದು ಸೂಪರ್ ಆಗಿರೋದು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ, ಬಟ್ ಬಿಗ್ ಬಾರ್ಡರ್ ಆಗಿರ್ಬೋದು, ಬಟ್ ಇಕ್ಕತ್ ಅಂದರೆ ಏನು, totally new concept, new print.
Okay.
ನಾನು ಯಾವುದೇ ವೆರೈಟಿ ತೋರಿಸ್ತಾ ಇದ್ದೀನಿ ನಿಮಗೆ, ಬರೀ ವಾಷಬಲ್ ವೆರೈಟೀಸ್ ಮಾತ್ರ. ನಮ್ಮದೇ ಓನ್ ಕ್ರಿಯೇಟಿವಿಟಿ ಇರೋದ್ರಿಂದ ವಾಷಬಲ್ ಗ್ಯಾರಂಟಿ ಕೊಡ್ತೀನಿ. ನೋಡಿ, ಇದು ಬಾರ್ಡರ್ ಬರ್ತದೆ, ಇದು ಬಾಡಿ ಬರ್ತದೆ, ಇದು ಪಲ್ಲು ಬರ್ತದೆ. ಪ್ಲಸ್ ಇದಕ್ಕೆ ಏನು ಗೊತ್ತಾ ನೋಡಿ, ಸ್ಪೆಷಲ್ ಆಗಿ Kalamkari blouse.
Kalamkari blouse.
Yes, design.
Okay.
Not Kalamkari design, Kalamkari. ಎಲ್ಲರೂ ಬ್ರೊಕೆಟ್ ಅಂತಾರೆ, ಬ್ರೊಕೆಟ್ ಮೀನ್ಸ್ ಅದು ಬೇರೆ ಬರುತ್ತೆ ನಿಮಗೆ, ಬಟ್ ಸಮಥಿಂಗ್ ಡಿಫ್ರೆಂಟ್ ಬ್ಲೌಸು. ಪಲ್ಲು ನೋಡಿ ಎಷ್ಟು ಸಿಂಪಲ್ ಸೋಬರ್ ಆಗಿದೆ.
ಓಕೆ ಓಕೆ ಎಸ್.
ಬ್ಯೂಟಿಫುಲ್ ಕಲರ್ಸ್ ಕೊಡ್ತೀನಿ ನಿಮಗೆ ಇದರಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟೀಸ್ ಅಂತೂ ಟಾಪ್ ನಾಚ್ ಆಗಿದೆ ರೀ, ಯಾವುದನ್ನು ಮಿಸ್ ಮಾಡ್ಕೊಳ್ಳೋವಂಥದ್ದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಒಳ್ಳೆ ವೆರೈಟೀಸ್, ಒಳ್ಳೆ ಡಿಸೈನ್ಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ. ಯುನೀಕ್ ಪ್ಯಾಟ್ರನ್ಸ್ಗಳನ್ನ ಇವ್ರು ಬಂದ್ಬಿಟ್ಟು ರೆಡಿ ಮಾಡಿದ್ದಾರೆ. ಇವನೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಈ ಸೀರೆಗಳೆಲ್ಲ ಬಂದ್ಬಿಟ್ಟು the best ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪ್ಲೀಸ್ ದಯವಿಟ್ಟು ಯಾರ್ಯಾರು ನೋಡ್ತಿದ್ದೀರೋ ನಮ್ಮ ಅಕ್ಕ ತಂಗಿರೇ, ದಯವಿಟ್ಟು ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀವು ಮಾರ್ಕ್ ಮಾಡಿ, ವಾಟ್ಸಪ್ ಮಾಡಿ. ಸೀರೆಗಳು ನಿಮಗೆ ಸಿಕ್ಕಿಲ್ಲ ಅಂದರೆ ಆಮೇಲೆ ನೀವು ಬೇಜಾರು ಮಾಡ್ಕೋಬೋದು.
ಬೇಜಾರು ಮಾಡ್ಕೋಬೇಡ್ರಿ.
ನೋಡಿ, ಇದು ಸ್ಪೆಷಲ್ ಕುಟ್ಟು ಸ್ಯಾರೀಸ್ ಅಂತ. ನೋಡಿ, ಕುಟ್ಟು ಸ್ಯಾರೀಸ್. ಇದರಲ್ಲಿ ಡಿಸೈನ್ಸ್ ಈ ಥರ ಬರುತ್ತೆ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು ನೋಡಿ, different different patterns. So colours ನಿಮಗೆ ನಾನು ತುಂಬ ಇದೆ ಡಿಸೈನ್ಸ್, ಎಲ್ಲ ಡಿಸೈನ್ಸ್ ನಾನು ಕಲರ್ಸ್ ತೋರ್ಸೋಕ್ಕಾಗಲ್ಲ ನಿಮಗೆ. ನೋಡಿ ಈ ಥರ ಡಿಸೈನ್ಸು, ಇದೆಲ್ಲ ಕುಟ್ಟು, ಪ್ಯೂರ್ ಕುಟ್ಟು ಸ್ಯಾರೀಸು.
ಓಕೆ, ಏನು ಸರ್ ಪ್ರೈಸು?
ಬಟ್ ಗಿಫ್ಟ್ ಕೊಡೋಕ್ಕೆ ಅಫೋರ್ಡೆಬಲ್ ಪ್ರೈಸು, ಭಾಳ ಬಜೆಟ್ ಫ್ರೆಂಡ್ಲಿ, 1100 ರೂಪಾಯಿ ಮಾತ್ರ.
ಏನು ಸರ್? 1100.
ತುಂಬ ಸಾಫ್ಟ್ ಆಗಿದೆ, ವಾಷಬಲ್ಲು, ಬೇಕಾದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು.
ಆಬ್ವಿಯಸ್ಲಿ ನೋಡ್ತಾ ಇದ್ರೆ ಸೂಪರ್ ಆಗಿದೆ. 1100 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್. ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನಿಮಗೆ ಯಾವ್ದಾವ್ದು ಬೇಕು ಸ್ಕ್ರೀನಲ್ಲಿ ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ಬೇಕಾದ್ರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ಇದು ನೋಡಿ, ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಏನು ಸರ್ ಪ್ರೈಸ್ ಇದು?
ಅದೇ ಸೇಮ್ ಅದರಲ್ಲೇ ಡಿಸೈನು ನೋಡಿ, ಪಲ್ಲು ಬರ್ತದೆ, ಬಾಡಿ ಬರ್ತದೆ, ಕುಟ್ಟು ಬಾರ್ಡರ್ ಬರ್ತದೆ.
1100. ಓಕೆ ಓಕೆ,
ಇದು ನೋಡಿ, ಬ್ಲೌಸ್ಗೆ ಈ ಥರ ನಾವು
ಬಾರ್ಡ್ರ್ ಮಾಡಿದ್ದೀರಾ.
ಬಾರ್ಡರ್ ಮಾಡಿದ್ವಿ. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ ನೋಡಿ. ಇದ್ರಲ್ಲಿ ಕಲರ್ಸ್ ಯಾವ್ದೋ ನಿಮಗೆ ಇಷ್ಟ ಆಗುತ್ತೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ, ಮಾರ್ಕ್ ಮಾಡಿ, ಸ್ಕ್ರೀನ್ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ, ಬ್ಯೂಟಿಫುಲ್ ಕಲರ್ಸ್ ಕೊಡ್ತೀನಿ. ಇವಾಗ ನಿಮ್ಮ ಬಜೆಟು 1000 ರೂಪಾಯಿ, 1500 ಒಳಗಡೆ ಇದೆ ಅಂದರೆ ಇದು the best sorry gift ಮಾಡೋದಕ್ಕೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ, ಅದರಲ್ಲಿ ಇನ್ನೊಂದು ಡಿಸೈನ್ ಇದೆ ಕುಟ್ಟು ಸ್ಯಾರಿಯಲ್ಲೇ. ನೋಡಿ, ಬ್ಯೂಟಿಫುಲ್ ಆಗಿದೆ ನೋಡಿ.
ಓಕೆ,
ಕಾಂಬಿನೇಷನ್ಸ್ ಆಗಲಿ, ಒಂದು ಒಂದು ಡಿಸೈನ್ ಆಗಲಿ, ಎಲ್ಲ ನೋಡಿ ಯೂನಿಕ್ ಆಗಿ ನಾವು ಮಾಡೋದು.
ಏನು ಸರ್ ಪ್ರೈಸ್ ಇದು?
ಇದು 1100 ರೂಪಾಯಿ. It's pure ನಿಮಗೆ ಕುಟ್ಟು ಬರ್ತದೆ.
ಹಾಂ ಹಾಂ
ಡಿಸೈನ್ಸ್ ನೋಡಿ, ಕಲರ್ಸ್ ನೋಡಿ, ಬ್ಯೂಟಿಫುಲ್ ಕಾಂಬಿನೇಷನ್ಸ್.
ಓಕೆ,
ಇದರಲ್ಲೂ ಸಹ ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಮಾರ್ಕ್ ಮಾಡಿ, ನನ್ನ ವಾಟ್ಸಪ್ ಮಾಡಿ.
ನಿಮಗೆ ಯಾರಿಗೆ ಅಡ್ರೆಸ್ ಗೊತ್ತಾಗಿಲ್ಲ, ದಯವಿಟ್ಟು ಕಲಾಮಂದಿರದ ಬನ್ನಿ. ಯಾರು ಕರೆದ್ರು ಹೋಗಬೇಡಿ, ದಯವಿಟ್ಟು ನಮಗೆ ಫೋನ್ ಮಾಡಿ.
ಎಸ್, ಅದು ಒಂದಿದೆ ಫ್ರೆಂಡ್ಸ್. ನೀವು ಅಂಗಡಿ ಈ ಕಡೆ ಬರ್ತೀರಾ ಅಂದರೆ ತುಂಬ ಜನ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ. ಸೊ ಎಲ್ಲೂ ಹೋಗಬೇಡಿ. ಸೊ ನೀವಾಗ ನೀವೇ ಸ್ಟೋರ್ ವಿಸಿಟ್ ಮಾಡಿ, ಅವಲ್ಲೇ ಒಳ್ಳೆ ಕಲೆಕ್ಷನ್ಸ್ ನಿಮಗೆ ಇದು ಸಿಗುತ್ತೆ.
ನೋಡಿ, ಇವಾಗ ನಿಮಗೆ ಫಂಕ್ಷನ್ಸು, ಮದುವೆಗಳು, ಮುಂಜಿ, ಗೃಹ ಪ್ರವೇಶ ಅಂಥ ಟೈಮ್ಗೆ ನಿಮಗೆ ಸೀರೆಗಳು ನೀವು ಬಜೆಟ್ ಫ್ರೆಂಡ್ಲಿ ನಿಮ್ಗೆ ಗಿಫ್ಟ್ ಕೊಡಬೇಕು ನಿಮ್ಮ ಮನೆ ಮಂದಿಗೆಲ್ಲ ನೋಡ್ಬೇಕಾದ್ರೆ ಈ ಥರ ಇದೆ ನೋಡಿ. ಇದನ್ನು ನಿಮಗೆ ವಾಷಬಲ್ ಬರ್ತದೆ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು. ಇದರಲ್ಲಿ ಇನ್ನೊಂದು ವೆರೈಟಿ ಇದೆ. ಸೇಮ್ ಅದರಲ್ಲಿ ಸ್ವಲ್ಪ ಫ್ಯಾನ್ಸಿಯಾಗಿ ಮಾಡಿದ್ದೀನಿ. ಇದು ನೋಡಿ, ಇದು ಬ್ಯೂಟಿಫುಲ್ ಆಗಿದೆ. ಇದು ನೋಡಿ ಹೆಂಗಿದೆ. ನೀವೇ ಟಚ್ ಅಂಡ್ ಫೀಲ್ ಮಾಡ್ಬೋದು ಬೇಕಾದ್ರೆ. ಹೆಂಗ ಅನ್ಸುತ್ತೆ ನಿಮಗೆ?
ಚೆನ್ನಾಗಿದೆ.
ಇದು ಸಮಥಿಂಗ್ ಡಿಫ್ರೆಂಟ್ ವೆರೈಟಿ.
ಏನು ಸರ್ ಪ್ರೈಸ್ ಇದು?
ಎರಡು ಒಂದೇ 1250, 1250 ಇರ್ತದೆ. ದಯವಿಟ್ಟು ಇದ್ರಲ್ಲೂ ಅಷ್ಟೇ, ನಿಮಗೆ ಯಾವ್ದಾದ್ರು ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ನಂಗೆ ವಾಟ್ಸಪ್ ಮಾಡಿ. ನೋಡಿ, ಇದ್ರಲ್ಲಿ ಕೊಡ್ತೀನಿ ಫಸ್ಟ್ ನಿಮಗೆ. ಬ್ಯೂಟಿಫುಲ್ ಕಲೆಕ್ಷನ್ಸು, ಬ್ಯೂಟಿಫುಲ್ ಕಲರ್ಸು. ನಾನು ಬರೀ ಸ್ಯಾಂಪಲ್ ಆಗಿ ತೋರ್ಸಾರೆ ನಿಮಗೆ. ನಿಮಗೆ ಇನ್ನೂ ಕಲರ್ ಸಿಗುತ್ತೆ, ಇನ್ನೂ ಡಿಸೈನ್ ಸಿಗುತ್ತೆ. ಇದ್ರಲ್ಲಿ ಬಾರ್ಡರ್ಲೆಸ್ ಕೂಡ ಬರ್ತದೆ. ಇದು ಫ್ಯಾನ್ಸಿ ಆಗಿರ್ತದೆ. ಇದು ನಿಮಗೆ ಸಿಂಪಲ್ ಫಂಕ್ಷನ್, ನಾಮಕರಣ, ಮುಂಜಿ, ವೇರೆವರ್. ನೋಡಿ, ಒಳ್ಳೆ ಕಾಂಬಿನೇಷನ್ಸ್. ಸುಮಾರು ನಿಮಗೆ 10ರಿಂದ 12 ಕಲರ್ ಕೊಡ್ತೀನಿ ಇದರಲ್ಲಿ. ಬ್ಯೂಟಿಫುಲ್ ಆಗಿದೆ ವೆರೈಟಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ, ಇದ್ರ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ the best collections ಆಗಿರುತ್ತೆ.
ನೋಡಿ, ನಾನು ಇವಾಗ ಹೇಳಿದ್ನಲ್ಲ, ಅದೊಂದು ವೆರೈಟಿ, ಅದೊಂದು ಪ್ಯಾಟರ್ನ್ ಆಯಿತು. ಇದೊಂದು ವೆರೈಟಿ, ಇದು ಬೇರೆ ಪ್ಯಾಟರ್ನ್. ಅದರಲ್ಲಿ ನಿಮಗೆ 1250ನಲ್ಲೇ ಕಲರ್ಸ್ ನೋಡಿ ಇದು. ಬಟ್ ನಾನು ಏನೇನು ನಮ್ಗೆ ತೋರಿಸ್ತಾ ಇದ್ದೀನಿ ಎಲ್ಲ ನಿಮಗೆ ಹೋಮ್ ವಾಷಬಲ್, ಯಾವುದೇ ರೀತಿಯ ಕಲರ್ ಹೋಗಲ್ಲ. ಕಲರ್ ಹೋದರೆ ನಿಮಗೆ ಪಟ್ಟಂತ ಸೀರೆ ತಗೊಂಬನ್ನಿ, ಪಟ್ಟಂತ ಹೊಸ ಸೀರೆ ತೊಗೊಂಡೋಗಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾವುದೇ ರೀತಿಯಾದ ಕಲರ್ ಫೇಡು ಅಥವಾ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಈ ಸೀರೆಗಳಲ್ಲಿ ಬರಲ್ಲ. ಇನ್ ಕೇಸ್ ಬಂತು ಅಂದರೆ ಇನ್ಸ್ಟೆಂಟ್ ಎಕ್ಸ್ಚೇಂಜ್ ಕೂಡ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ವೆರೈಟಿ ಕಲೆಕ್ಷನ್ಸ್ ಇದಾಗಿರುತ್ತೆ.
ಆಮೇಲೆ ಇನ್ನೊಂದು ವಿಚಾರ, ನಿಮಗೆ ಯಾರಿಗಾದ್ರೂ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ಬೇಕಾದ್ರೆ ಯೂನಿಫಾರ್ಮ್ ಆಗಲಿ, ಒಂದು ಇವೆಂಟ್ಗಾಗಲಿ, ಒಂದು ಮದುವೆ ಇವೆಂಟ್ಗಾಗಲಿ, ಒಂದು ಮುಂಜಿ ಇವೆಂಟ್ಗಾಗಲಿ, ಒಂದು ಗೃಹ ಪ್ರವೇಶ ಇವೆಂಟ್ಗಾಗಲಿ, ಸೊ ಅದರಲ್ಲಿ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀನಿ ಅಂದರೆ ಮಿನಿಮಮ್ ನೀವು 25 ಸಾರಿಯಿಂದ ನೀವು ಆರ್ಡರ್ ಕೊಡಬೇಕು.
ಸರ್.
25 ಪೀಸ್ ಕೊಟ್ಟರೆ ನೀವು, ನಾನು ಗ್ಯಾರಂಟಿ ನಾನು ಮಾಡಿ ಕೊಡ್ತೀನಿ.
ಮಾಡ್ಕೊಡ್ತೀರಾ? Super.
Same design, same colour.
Okay, so friends, 1250 ರುಪೀಸ್ಗೆ such ವರ್ತಿ ಸಾರಿ ಇದು. ಬೇಕಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನಾನಿವಾಗ ಯೂನಿಕ್ ಆಗಿರೋದು, ಇವಾಗ ಟ್ರೆಂಡ್ ಏನು ನಡೀತಾ ಇದೆ ಅಂದ್ರಪ್ಪ, ಜಾರ್ಜೆಟ್, ಜಾರ್ಜೆಟ್, ಜಾರ್ಜೆಟ್. ಎಲ್ಲರೂ ಇವಾಗ ಜಾರ್ಜೆಟ್ ಕೇಳ್ತವ್ರೆ. ಯಾಕಂದ್ರೆ ಇವಾಗ ಫ್ಯಾಷನು, ಯಾಕಂದ್ರೆ ಇವಾಗ ಅಪ್ಡೇಟ್ ಆಗ್ತಾ ಇರೋ ಜನಕ್ಕೆ ಜಾರ್ಜೆಟ್ ಬೇಕು. ಸೊ ಹಂಗಾಗಿ ಜಾರ್ಜೆಟ್ ವೆರೈಟಿಯಲ್ಲಿ ನಾನು ಒಂದು ನಾಲ್ಕೈದು ವೆರೈಟಿನ ಮಾಡಿದ್ದೀನಿ, ತೋರಿಸಿ ನಿಮಗೆ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಕಡ್ಡಿ ಜಾರ್ಜೆಟ್ ಸೀರೆ ಫೈನಲಿ ನನ್ನ ಪರ್ಸ್ನಲ್ ಫೇವ್ರೇಟು ಸ್ಯಾರೀಸ್ಗಳನ್ನ ತೋರಿಸ್ತಾ ಇದ್ರೆ ನೋಡಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಡ್ಡಿ ಜಾರ್ಜೆಟ್ ಆಗಿರುತ್ತೆ. ಏನು ಸರ್ ಪ್ರೈಸ್ ಇದು?
ಇದು ಪ್ರೈಸ್ ನಿಮಗೆ ₹1500 ಆಗುತ್ತೆ, ಬಜೆಟ್ ಫ್ರೆಂಡ್ಲಿ. ಇದು ನೋಡಿ, ಫಸ್ಟ್ ವಾಶು ಡ್ರೈ ವಾಶ್ ಮಾಡಬೇಕು. ಆಮೇಲೆ ನೀವು ಹೇಳಿದ್ರಲ್ಲ ವಿಡಿಯೋದಲ್ಲಿ ಎಲ್ಲ ವಾಷಬಲ್, ಎಲ್ಲ ವಾಷಬಲ್, ಅದು ಬೇಡ ಅಲ್ವಾ? So first time dry wash ಮಾಡಿ, ಆಮೇಲೆ ನಿಮಗೆ ನಾರ್ಮಲ್. ನೋಡಿ, ಪಲ್ಲು ಬರುತ್ತೆ, ಬಾಡಿ ಓವರ್ ಆಲ್ ನಿಮ್ಗೆ.
ಏನೇ ಇದ್ರೂ ಓಪನ್ ಆಗಿ ಹೇಳ್ಬಿಡ್ತೀರಾ, ಮುಚ್ಚು ಮರೆಲ್ಲ ಏನಿಲ್ಲ.
100%. ಯಾಕಂದ್ರೆ ನನ್ನ ಹತ್ರ ಹೈಡ್ ಆ್ಯಂಡ್ ಸೀಕ್ ಬಿಸ್ನೆಸ್ ಇಲ್ಲ, ಮುಚ್ಚುಮರೆ ಇಲ್ಲ, ಓಪನ್ ಆಗಿರ್ಬೇಕು ಅವತ್ತು ಅಷ್ಟೇ.
ಓಕೆ
ನೋಡಿ, ಇದನ್ನು ಇದು ಬಾಡಿ ಬರ್ತದೆ, ಇದು ಪಲ್ಲು ಬರ್ತದೆ. ಬ್ಲೌಸ್ ನೋಡಿ, ಬ್ರೊಕೆಟ್ ಬ್ಲೌಸ್.
ಓಕೆ.
ಇದರಲ್ಲೇ colours, super colours. 1, 2, 3, 4, 5, 6,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆ ಎಲ್ಲ ತುಂಬಾನೇ Beautiful ಆಗಿದೆ.
7 colours.
ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ಸೊ ಇದೇ ತರ ಪ್ರೈಸ್ ರೇಂಜಲ್ಲೇ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ.
ಐತೆ, ಅದು ತೋರಿಸಿ ನೋಡಿ. ನೋಡಿ, ಇದು ಯಾವ್ದು ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಅದ್ರಲ್ಲಿ ಮಾರ್ಕ್ ಮಾಡಿ ನನಗೆ ಕಳಿಸಿ. ನಾನು ಕೊರಿಯರ್ ಫೆಸಿಲಿಟಿ ಇದೆ, ಡೊನ್ಸೋ ಫೆಸಿಲಿಟಿ ಇದೆ, ಎಲ್ಲ ಥರ ಫೆಸಿಲಿಟಿ ಇದೆ ನಿಮಗೆ.
ಓಕೆ
ನೋಡಿ, ಅದರಲ್ಲೇ mix and match blouse. ನೋಡಿ, ಸೂಪರ್ ಆಗಿರೋ ಬ್ಲೌಸು,
ಓಕೆ. ಈ ಸೀರೆ ಸೂಪರ್ ಆಗಿದೆ ಸರ್.
ಸೀಕ್ವೆನ್ಸ್. ಆ್ಯಕ್ಚುಲಿ ಈ ಕ್ವಾಲಿಟಿ ಮಾಡ್ಬೇಕಾದ್ರೆ ತುಂಬ ಕಷ್ಟನೇ ಆಯಿತು ಸ್ವಲ್ಪ. ಸೊ ನಾವು ಟ್ರಯಲ್ ಏನಾರು ಮಾಡೋವಾಗ ಸ್ವಲ್ಪ ನಮಗೆ
ಸೇಮ್ 1500 ರೇಂಜಲ್ಲಿ.
ನಮಗೆ ಸೀರೆನೂ ಸ್ವಲ್ಪ ವೇಸ್ಟೇಜ್ ಹೋಗಿದೆ ಸುಮಾರು ಸೀರೆಗಳು. ಸೊ ನೋ ಪ್ರಾಬ್ಲಮ್.
ಹ್ಮ್
ನೋಡಿ, ಇದರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸು ಇದೆ
ಹ್ಮ್
ಇದಕ್ಕೆ. ಇವಾಗ ನೀವು ನೋಡ್ತೀರ ಟ್ರೆಂಡಿ ಸೀರಿಯಲ್ಸಲ್ಲಿ ಅಲ್ವಾ, ಧಾರಾವಾಹಿಯಲ್ಲಿ ಟ್ರೆಂಡಿಯಾಗಿ ಇವಾಗ mix and match, mix and match.
ಹ್ಮ್
So photos ವೀಡಿಯೋಸ್ನಲ್ಲಿ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಲ್ಲಿ ನೋಡಿ ನಿಮಗೆ colours 1, 2, 3, 4, 5.
ಓಕೆ
ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿದೆ ದಯವಿಟ್ಟು ಇದಕ್ಕೂ ನೀವು ಸ್ಕ್ರೀನ್ ಶಾಟ್ ತೊಗೊಂಡು ನನಗೆ ವಾಟ್ಸಪ್ ಮಾಡಿ.
ಓಕೆ ಸರ್, ಸೂಪರ್ ಆಗಿದೆ ಇದನ್ನು. ಹಾಂ ಸರ್,
ನೋಡಿ, ಇದು ಸೂಪರ್ ಡೂಪರ್ ವೆರೈಟಿ, ಗಟ್ಟಿ ಬಾರ್ಡ್ರು, ಗಟ್ಟಿ ಬಾರ್ಡ್ರು ಸೀಕ್ವೆನ್ಸ್ ವರ್ಕ್ ಬರುತ್ತೆ.
ಹಂಗೆ ಇಟ್ಕೊಳ್ಳಿ ಸರ್. ಓಕೆ.
ಇದೆಲ್ಲ ಹೈಜಿನಿಕ್ ಅಂದ್ರೆ ಏನು, ಹೈಜಿನಿಕ್ ಅಂದ್ರೆ ನ್ಯಾಚುರಲ್ ಫೈಬರ್ ಯಾನ್.
ಹೈಜೀನಿಕ್ ಅಂದ್ರೆ? ಓಕೆ.
ಅಂದ್ರೆ ಇದು ನೋಡಿ, ಜಾರ್ಜೆಟ್ ಅಲ್ಲಿ ಬ್ಯೂಟಿಫುಲ್ ಆಗಿ ಸೆಲ್ಫ್ ಅಲ್ಲಿ ಆಲ್ ಓವರ್ ಬಾಡಿ ಲೈನ್ಸ್ ಬರ್ತದೆ ನಿಮಗೆ. ಪಲ್ಲು ನೋಡಿ, ನಿಮಗೆ ಈ ತರ ಪಲ್ಲು ಬರುತ್ತೆ. ಬಟ್ ನಿಮಗೆ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ರನ್ನಿಂಗ್ ಅಲ್ಲೇ ಸಿಗುತ್ತೆ ಬ್ಲೌಸ್, ಸೆಲ್ಫಲ್ಲೇ.
ಓಕೆ.
ಬಟ್ ಫ್ಯಾಬ್ರಿಕ್ ಫೀಲ್ ಮಾಡಿ ನೀವು. ಸೇಮ್ ₹1500 ರೇಂಜಲ್ಲೇ.
ಹಾಂ
ನೋಡಿ ಕಲರ್ಸ್ ನೋಡಿ, ಇದರಲ್ಲಿ ಬ್ಯೂಟಿಫುಲ್ ಕಲರ್ಸ್. ಇದರಲ್ಲೂ ಸಹ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ, ಕೊಟ್ಟಿರೋ ನಂಬರ್ ಮೇಲೆ ನೀವು ದಯವಿಟ್ಟು ವಾಟ್ಸಪ್ ಮಾಡಿ.
ಹಾಂ.
ಡೊನ್ಸೋ ಫೆಸಿಲಿಟಿ ಇದೆ, ಕೊರಿಯರ್ ಇದೆ, ಎಲ್ಲ ಫೆಸಿಲಿಟಿ ಕೊಡೋಣ. ಬಟ್ ಇನ್ನೊಂದು, ಕೆಲವರು ಫೋನ್ ಮಾಡಿ ಅಣ್ಣ ನನ್ನ ಮನೆಗೆ ಬಂದಮೇಲೆ ನಾನು ಡೆಲಿವರಿ ಬಂದಮೇಲೆ ದುಡ್ಡು ಕೊಡ್ತೀನಿ ಅಂತಾರೆ. ಸೊ ನಮ್ಮದು COD facility ಇಲ್ಲ, ದಯವಿಟ್ಟು ಅದನ್ನು ಮೆನ್ಷನ್ ಮಾಡಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ ಅನ್ನೋದ್ರಿಂದ ನೀವು ಆನ್ಲೈನ್ ಮುಖಾಂತರವಾಗಿ ಪರ್ಚೇಸ್ ಮಾಡ್ಕೊಬೇಕಾಗುತ್ತೆ. ಇನ್ ಕೇಸ್ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೊಂದು ದಿವಮ್ದು ಸ್ಪೆಷಲ್ ಟಸರಲ್ಲಿ ನಿಮಗೆ pure tussar ₹1500 ರೇಂಜಲ್ಲೇ ಬ್ಯೂಟಿಫುಲ್ ಆಗಿರೋ ನಿಮಗೆ ಒಂದು ಎಂಬ್ರಾಯ್ಡ್ರಿ ಸ್ಯಾರಿ.
Okay, finally. ಹಾಂ.
ಇದೆಲ್ಲ ನಿಮ್ಗೆ ಏನು ಗೊತ್ತಾ, ಒಕೇಶನಲ್ ವೇರ್.
ಒಕೇಶನ್ಸ್ ವೇರ್ಗ.
ಟಚ್ ಅಂಡ್ ಫೀಲ್ ಮಾಡಿ, ಹೆಂಗಿದೆ ಫ್ಯಾಬ್ರಿಕ್?
ಡಿಫ್ರೆಂಟ್ ಆಗಿ ಇದೆ.
ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ ನಿಮಗೆ, ಪ್ಲೈನ್ ಬ್ಲೌಸ್ ಬರುತ್ತೆ. ಓಕೆ, ಅದರಲ್ಲೂ ಕಲರ್ಸ್ ಇದೆ, different colours, different variety, something different, something fashionable. ಇದೆಲ್ಲ ಏನು ಗೊತ್ತಾ, ಬೂಟಿಕ್ ಟೇಸ್ಟ್.
ಸೊ ಫ್ರೆಂಡ್ಸ್, ಈ ಸ್ಯಾರಿಗಳು ಬೇಕು ಅಂದ್ರೆ ಇದರ ಕಡೆ ಬಂದು ಪರ್ಚೇಸ್.
ಯೂನಿಕ್ ಆಗಿರೋದು ನೋಡಿ, ಸ್ಪೆಷಲ್ ಆಗಿರೋದು ನೋಡಿ, ಕಲರ್ಸ್ ಅಷ್ಟೇ, ಎಲ್ಲಾನು ಅಷ್ಟೇ ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ ಸರ್.
₹1500.
ಓಕೆ, ಸೊ ಫ್ರೆಂಡ್ಸ್, ಈ ಸ್ಯಾರಿಗಳು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಇನ್ನೊಂದು, ನಮ್ಮ ಅಕ್ಕ ತಂಗಿರಿಗೆ ಎಲ್ಲರಿಗೂ ನಾನು ಒಂದೊಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಅಂಗಡಿಗೆ ಒಂದ್ಸಲಿ ಬನ್ನಿ, ವಿಸಿಟ್ ಮಾಡಿ. ಸೊ ನಮ್ಮ ಸಂಸ್ಕೃತಿ ಏನಿದೆ, ಏನು ನಮ್ಮ ಟ್ರೆಡಿಷ್ನಲಿ ಸ್ಯಾರಿ, ಎಲ್ಲರೂ ಕುರ್ತೀಸ್ಗೆ ಹೋಗ್ತಾರೆ, ಟಾಪ್ಸ್ಗೆ ಹೋಗ್ತಾರೆ, ಬಟ್ ಇದನ್ನು ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ನಮ್ಮ ಸಂಸ್ಕೃತಿನ ಉಳಿಸಿ. ಹಾಗಂತ ಹೇಳ್ತಾ ನಿಮಗೆ ನಾನು ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ದಯವಿಟ್ಟು ಅಂಗಡಿಗೆ ಬನ್ನಿ.
Okay sir, thank you.